ಎಲ್ಲ ಓಕೆ, ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಿದ್ವಿ ಮುಕ್ತವಾಗಿ. ಈ ಮುಕುಂದ ಮುರಾರಿ ವಾರ ಯಾಕೆ ಅಂತ, ಯಾಕಂದರೆ ಸುದೀಪ್ ಅವರು ಉಪೇಂದ್ರ ಅವರು ಒಳ್ಳೆ ಆತ್ಮೀಯ ಗೆಳೆಯರು. ನಿಮಗೂ ಕೂಡ ಉಪೇಂದ್ರ ಅವರೆಷ್ಟೋ ಸುದೀಪ್ ಅವರು ಕೂಡ ಅಷ್ಟೇ ಒಳ್ಳೆ ಆತ್ಮೀಯತೆ ಇದೆ ಇಂಡಸ್ಟ್ರಿ ಜೊತೆ.
ಅಷ್ಟೇ ಅಷ್ಟೇ ಸರ್. ಹೌದು ಹೌದು ಹೌದು,
ಸೊ ಈ ಥರ ಒಬ್ಬ ದೊಡ್ಡ ಸ್ಟಾರ್ಗಳ ದೊಡ್ಡ ಸಿನಿಮಾಗಳು ಮೂರು ನಾಲ್ಕು ದಿನಗಳ ಅಂತರದಲ್ಲಿ ಬರ್ತಾ ಇದೆ ಅಂದಾಗ ಎಲ್ಲೋ ಒಂದು ಕಡೆ ಬಾಕ್ಸ್ ಆಫೀಸ್ ಕ್ಲ್ಯಾಶ್ ಆಗುತ್ತೆ, ಫ್ಯಾನ್ಸ್ ವಾರ್ ಆಗುತ್ತೆ, ಅಥವಾ ಒಂದೊಳ್ಳೆ ಥಿಯೇಟ್ರ್ ಸೆಟಪ್ ಸಿಗಲ್ಲ, ಅಥವಾ ಕಲೆಕ್ಷನ್ಗೆ ಹೊಡೆತ ಬೀಳುತ್ತೆ, ಒಬ್ರಿಗೆ ಚೆನ್ನಾಗಾಗಿ ಒಬ್ರಿಗೆ ಚೆನ್ನಾಗಾಗಿಲ್ಲ ಅಂದಾಗ ಒಂದು ಸಣ್ಣ ಮನಸ್ತಾಪಗಳು ಬರುತ್ತೆ. ಇದು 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 ನಿಮ್ಗೆ ಸ್ವಲ್ಪ ಹಾಚ್ ಪಾಚ್ ಅಂತ ಅನಿಸ್ತಿಲ್ವಾ ಅಂತ?
ಖಂಡಿತ ಅನ್ನಿಸ್ತಾ ಇಲ್ಲ ಸರ್. ನೋಡಿ ಸರ್, ನಮ್ಮ ಕನ್ನಡಿಗರು, ನಮ್ಮ ಜನ ಅಭಿಮಾನಿಗಳು, ಚಲನಚಿತ್ರ ರಸಿಕರು, ಬಾಹುಬಲಿ ಬಿಡುಗಡೆ ಆಯಿತು. ಬಾಹುಬಲಿ ಬಿಡುಗಡೆ ದಿನನೇ ರಂಗಿತರಂಗ ಆಯಿತು. ಎರಡೂ ಆಡಿಯೋ ನಮ್ಮದೇ. ರಂಗಿತರಂಗ ಹಿಟ್ಟಾಯ್ತಲ್ಲ ಸರ್. ಅಂಥ ದೊಡ್ಡ ಬಾಹುಬಲಿ ಮುಂದೆ ನಮ್ಮ ರಂಗಿತರಂಗ ಕನ್ನಡದ ಸೂಪರ್ ಡೂಪರ್ ಹಿಟ್ಟಾಯಿತು. ಸೇಮ್ ಡೇ ರಿಲೀಸ್ ಆಗಿದ್ದು. ಸೊ ಇಲ್ಲಿ ಐದು ದಿನ ಗ್ಯಾಪ್ ಇದೆ. ಆಮೇಲೆ ನಮಗೂ ಅವ್ರಿಗೆ ಯಾವ ಮನಸ್ತಾಪನೂ ಇಲ್ಲ, ಖಂಡಿತ ಇಲ್ಲ ಸರ್. ನೋಡಿ ಸರ್, ಒಂದು ಮಾತ್ರ ಸತ್ಯ, ಜನ ಹೆಂಗೆ ಸ್ವೀಕರಿಸ್ತಾರೋ ಅದ್ರ ಮೇಲೆ ಪಿಕ್ಚರು ಸಿಂಪಲ್. ಆವತ್ತೇ ಯಾವುದೋ ಒಂದು ಹಿಂದಿ ಪಿಕ್ಚರೋ, ತಮಿಳ್ ಪಿಕ್ಚರೋ, ತೆಲುಗು ಪಿಕ್ಚರೋ ಬಂದಿದ್ರೆ ಆವಾಗ ನಾವು ಏನು ಮಾಡ್ತಾಯಿದ್ದು? ಬರೀ ಸುದೀಪ್ ಅವ್ರದ್ದು ಉಪೇಂದ್ರ ಅವ್ರದ್ದು ಮಾತ್ರ ಮಾತಾಡ್ತಾ ಇದ್ವಿ ನಾವು ಇವಾಗ. ಏನಪ್ಪ ಕಾಂಪಿಟೇಷನ್ ಏನೋ ಮಾ ಏನೋ ಆಗ್ತಾ ಇದೆಯಲ್ಲ, ಇಲ್ಲ. ಜನ ಯಾವ್ದು ಒಪ್ತಾರೋ ಯಾವ್ದು ಚೆನ್ನಾಗಿದೆಯೋ ನೋಡೇ ನೋಡ್ತಾರೆ ಸರ್. ಅದು ಜನಕ್ಕೆ ಬಿಟ್ಟಿದ್ದು. ಅಣ್ಣವ್ರು ಹೇಳ್ದಂಗೆ ಅವರೇ ದೇವರುಗಳು, ಚಿತ್ರರಸಿಕರೇ ದೇವರುಗಳು. ಎರಡಕ್ಕೂ ಒಳ್ಳೇದಾಗಲಿ ಸರ್.
ನಟ ಸುದೀಪ್ ಅವರು ಕೂಡ ಒಂದು ಬ್ಯೂಟಿಫುಲ್ ಮಾತನ್ನ ಹೇಳಿದ್ರು ನಮ್ಮ ಮಾಧ್ಯಮ ಮಿತ್ರರು ಕೇಳಿದಾಗ. ನಮ್ಮ ಗುರುಗಳ ಸಿನಿಮಾ ಮೊದಲ ವಾರ ಬರ್ತಾ ಇದೆ, ನಂತರ ಅವರ ಶಿಷ್ಯನಾದ ನನ್ನ ಸಿನಿಮಾ ಬರ್ತಾ ಇದೆ, ತಪ್ಪೇನಿದೆ ಅದರಲ್ಲಿ, ನಾನು ಯಾವತ್ತೂ ಅವ್ರಿಗೆ ಕಾಂಪಿಟೇಟರ್ ಅಲ್ಲವೇ ಅಲ್ಲ ಅಂತಕ್ಕಂಥ ಒಂದು ಬ್ಯೂಟಿಫುಲ್ ಮಾತನ್ನು ಹೇಳಿದ್ರು.
ಭಾಳ ದೊಡ್ಡ ಗುಣ ಸರ್ ಅದು. ಸುದೀಪ್ ಸರ್ದು ಭಾಳ ದೊಡ್ಡ ಗುಣ. ಅವ್ರಿಗೆ ಗೊತ್ತು ಸರ್, ಬ್ರಾಡ್ ಮೆಂಟಾಲಿಟಿ ಇರಬೇಕು, ಹೃದಯವಂತಿಕೆ ಇರಬೇಕು, ಹೃದಯ ದೊಡ್ಡದಾಗಿರ್ಬೇಕು ಸರ್. ಅಕ್ಸೆಪ್ಟ್ ಮಾಡಬೇಕು ಕೆಲವು. ಆವಾಗ ಏನಾಗುತ್ತೆ, ಭಗವಂತ ಪಾಸಿಟಿವ್ ಆಗಿ ಆಶೀರ್ವಾದ ಮಾಡ್ತಾರೆ. ಆಯ್ತಪ್ಪ ಇಬ್ಬರು ಚೆನ್ನಾಗಿರಿ ಅಂತ. ನಾನೊಬ್ಬನೇ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡಬಾರ್ದು ಸರ್ ಯಾವತ್ತೂ. ಅವರು ಬರಲಿ, ಒಳ್ಳೇದೇ ಅಲ್ವಾ ಸರ್. ಐದು ದಿನ ಆದ್ಮೇಲೆ ಅದು ಹಿಟ್ಟಾಗಲಿ ಸರ್. ನಾನು ಅವ್ರಿಗೋಸ್ಕರ ದೇವ್ರ ಪ್ರಾರ್ಥನೆ ಮಾಡ್ತೀನಿ, ತಪ್ಪೇನಿಲ್ಲ ಸರ್. ಅವರು ನಮಗೆ ಸಿನಿಮಾ ಕಷ್ಟಪಟ್ಟು ಮಾಡಿದ್ದಾರೆ. ಪ್ರತಿಯೊಬ್ಬ ನಿರ್ಮಾಪಕರಿಗೂ ಕೂಡ ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ ಸರ್. ಮೊನ್ನೆ ಯಾರಿಗೂ ಹೇಳ್ತಾ ಇದ್ದೆ ಇಂಟರ್ವ್ಯೂನಲ್ಲಿ, ಒಂಬತ್ತು ತಿಂಗಳು ತಾಯಿ ಗರ್ಭಿ ಗರ್ಭಿಣಿ ಹೊಟ್ಟೆಲಿ ಇಟ್ಕೊಂಡು ಇನ್ನೇನು ಡೆಲಿವರಿ ಮಾಡೋ ಆಗೋವಾಗ ಪಡೋ ನೋವಿದೆಯಲ್ಲ ಸರ್, ಆ ಮಗು ಬಂದಾದ್ಮೇಲೆ ಅಪ್ಪ ಇಂಥ ಒಳ್ಳೆ ಮಗುಗೆ ನಾನು ಜನ್ಮ ಕೊಟ್ಟೆ ಅದು ಎಷ್ಟು ರಿಲೀಫ್ ಸಿಗುತ್ತೆ ನೋಡಿ. ಹಾಗೆ ಪ್ರತಿಯೊಬ್ಬ ನಿರ್ಮಾಪಕರು ಕೂಡ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಒಂದು ಗರ್ಭಿಣಿ ಇದ್ದಂಗೆ ಅವರು ಆ ನೋವು ತಗೊಳ್ಲೇಬೇಕಾಗುತ್ತೆ. ಅದು ಸಣ್ಣ ಪಿಕ್ಚರು ದೊಡ್ಡ ಪಿಕ್ಚರ್ ಅಂತ ಹೇಳ್ತಾ ಇಲ್ಲ ಸರ್, ಎಲ್ಲ ಪಿಕ್ಚರು ಒಂದೇ, ಎಲ್ಲ ಪಿಕ್ಚರ್ಗೂ ಆ ನೋವಿದೆ, ಆ ಕಷ್ಟಪಡಲೇಬೇಕು. ಬಟ್ ಕರೆಕ್ಟಾಗಿ ಕಷ್ಟಪಟ್ಟು ಕರೆಕ್ಟಾಗಿ ಸಿನಿಮಾ ನಿರ್ಮಾಣ ಮಾಡಿದ್ರೆ ಜನ ಅಕ್ಸೆಪ್ಟ್ ಮಾಡ್ತಾರೆ.
ಓಕೆ ಸರ್, ಟೋಟಲ್ ಎಷ್ಟು ಲ್ಯಾಂಗ್ವೇಜಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ? ಎಲ್ಲೆಲ್ಲಿ ರಿಲೀಸ್ ಮಾಡಬೇಕು ಅನ್ಕೊತಾ ಇದ್ದೀರಾ? At a time world wide release ಆಗುತ್ತಾ ಅಥವಾ ಮೊದಲಿಗೆ ಇಂಡಿಯಾದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಮಾಡಿಕೊಂಡು ನಂತರದ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಫಾರಿನಲ್ಲಿ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀರಾ ಹೇಗೆ ಅಂತ?
ಸರ್, ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಎಲ್ಲ ಐದು ಲ್ಯಾಂಗ್ವೇಜಲ್ಲೂ ಬಿಡುಗಡೆ ಆಗ್ತಾಯಿದೆ, ಒಂದೇ ಸಲ ಆಗ್ತಾಯಿದೆ. ಸೊ ಹಾಗಾಗಿ ಈ ಥ್ರೋಟ್ ವರ್ಲ್ಡ್ ಆಗ್ತಾಯಿದೆ ಸೇಮ್ ಡೇ ಇಪ್ಪತ್ತನೇ ತಾರೀಕು ಡಿಸೆಂಬರು. ಸೊ ಇಲ್ಲಿ ಈ ಸ್ಟೇಟಲ್ಲಿ ಒಂದಿನ, ಆ ಸ್ಟೇಟಲ್ಲಿ ಒಂದಿನ ಹಂಗೇನಿಲ್ಲ ಸರ್. You I ಇಪ್ಪತ್ತನೇ ತಾರೀಕು ಕಂಪ್ಲೀಟ್ ವರ್ಲ್ಡಲ್ಲಿ ರಿಲೀಸ್ ಆಗ್ತಾಯಿದೆ ಸರ್.
ನಮಗೆಲ್ಲ ಸಂಗೀತ ಕ್ಷೇತ್ರದಲ್ಲಿ ಬಾಲಿವುಡ್ಗೆ ಟಿ ಸೀರೀಸ್ ಹೇಗೋ ನಮ್ಮ ಸೌತ್ ಇಂಡಿಯಾಗೆ ಲಹರಿ ಮ್ಯೂಸಿಕ್ ಸಂಸ್ಥೆ ಹಾಗೆ. ಸೊ ನಿಮಗೆ ವಿಶೇಷವಾದಂಥ ಇನ್ವಿಟೇಷನ್ ಆಡಿಯನ್ಸ್ಗೆ ನೀವು ಕೊಡಬೇಕಾಗಿಲ್ಲ. ಲಹರಿ ಸಂಸ್ಥೆಯಿಂದ ಬರ್ತಾ ಇರ್ತಕ್ಕಂಥ ಸಿನಿಮಾ ಅಂದಾಗ ಎವ್ರಿಬಡಿ ನೋಸ್, ನಿಮ್ಮ ಸಾಂಗುಗಳನ್ನ ಪ್ರತಿದಿನ ಕೇಳ್ತಾ ಇದ್ದಾರೆ. ಲಕ್ಷಾಂತರ ಹಾಡುಗಳು ಎಲ್ಲರ ಕಿವಿಗಳು ಇಂಪು ಮಾಡ್ತಾ ಇದ್ದಾವೆ. ಸೊ ಅದರ ಹೊರತಾಗಿ ಒಂದು ಕಡೆ ತೆಲುಗುಗೆ ಹೋದಾಗ ಉಪೇಂದ್ರ ಅವ್ರಿಗೆ ಅಲ್ಲಿ ಒಂದು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ. ಅವರು ಆಲ್ರೆಡಿ ಅವರ ಸಿನಿಮಾಗಳು ಅಲ್ಲಿಯೂ ಮಾಡಿದ್ರು, ರಾಜಶೇಖರ್ ಅವ್ರ ಜೊತೆ ಎಲ್ಲನೂ ಅವ್ರ ಸಿನಿಮಾಗಳೂ ಅಲ್ಲಿ ಮಾಡಿದ್ರು. ಅದಾದ ನಂತರ ದಿನಗಳಲ್ಲಿ ಸನ್ ಆಫ್ ಸತ್ಯಮೂರ್ತಿನಲ್ಲಿ ಖಡಕ್ ವಿಲನ್ ಆಗಿ ಮಾಡಿದ್ರು. ಸೊ ಇವತ್ತಿಗೂ ಸನ್ ಆಫ್ ಸತ್ಯಮೂರ್ತಿಯ ದೇವರಾಜು ಪಾತ್ರ ಉಪೇಂದ್ರ ಅವ್ರದ್ದು ಎಲ್ರಿಗೂ ಅದ್ಭುತ ಅನಿಸುತ್ತೆ ಆಂಧ್ರ ಆಡಿಯನ್ಸ್ಗೆ. ಈಗ ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರ ಜೊತೆ ಕೂಲಿ ಸಿನಿಮಾ ಮಾಡ್ತಾವ್ರೆ. ತಮಿಳಿಯನ್ಸ್ಗೂ ಚಿರಪರಿಚಿತರು ಆಲ್ಮೋಸ್ಟ್ ಅಲ್ಲಿ ಉಪೇಂದ್ರ ಅವರು. ಹಾಗಾಗಿ ಅಲ್ಲಿ ಈ ಸಿನಿಮಾ ಇನ್ನೂ ದೊಡ್ಡ ಓಪನಿಂಗ್ ಪಡ್ಕೊಳ್ಳುತ್ತೆ ಅಂತ ಅನಿಸ್ತಿದ್ಯಾ?
ಸರ್, ಕರ್ನಾಟಕದಲ್ಲಿ ಎಷ್ಟು ಅವರಿಗೆ ಫ್ಯಾನ್ ಫಾಲೋಯಿಂಗ್ ಇದೆಯೋ ಅದೇ ರೀತಿ ಆಂಧ್ರ ಮತ್ತು ತೆಲಂಗಾಣಲ್ಲಿದೆ ಅವರಿಗೆ, ತಮಿಳ್ನಾಡಲ್ಲೂ ಇದೆ. ಉಪೇಂದ್ರಜಿಗೆ ಎಲ್ಲ ಕಡೆ ಇದೆ ಸರ್. ಅವ್ರದ್ದೇ ಆದ ಒಂದು ಚಿತ್ರ ರಸ ರಸಿಕರಿದ್ದಾರೆ. ಉಪೇಂದ್ರ ಅವ್ರದ್ದು ಅಂದರೆ ಕಲ್ಟ್ ಮೂವಿ ಅಂತ ಹೇಳ್ತಾರೆ ಅವ್ರ ಭಾಷೆ, ನನ್ನ ಭಾಷೆಯಲ್ಲಿ ಅದು ಕಲ್ಟ್ ಡೈರೆಕ್ಟರ್ ಅಂತ. ಅಂದರೆ ಅವ್ರ ಸಬ್ಜೆಕ್ಟಿಗೆ ಭಾಳ ಕಾತ್ರದಿಂದ ನೋಡ್ತಾರೆ ಜನ. ಅವ್ರ ಡೈರೆಕ್ಷನು ಅಂದರೆ ಇನ್ನು ಭಾಳ ಸ್ಪೆಷಾಲಿಟಿ ಇರೋದು ನೋಡ್ತಾರೆ. ಸೊ ಹಾಗಾಗಿ ಆಂಧ್ರ ತೆಲಂಗಾಣದಲ್ಲೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಕ್ರೇಜ್ ಇದೆಯೋ ಅಷ್ಟೇ ಕ್ರೇಜಲ್ಲಿದೆ. ಭಾಳ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಲ್ಲಿ. ఏదో చేస్తూ ఉండరు, ఏమో అవుతా ఉంది, ಅವರು ಅವ್ರ ಭಾಷೆಯಲ್ಲೇ ಮಾತಾಡ್ತಾ ಇರೋದು, ఏదో పెద్దದು అవుతుంది ಏನೋ ಒಂದು ಮನೋಭಾವ ಅವ್ರಿಗಿದೆ. ಸೊ ಹಾಗಾಗಿ ನಮಗೆ ಸಂತೋಷ ಏನಂತಂದರೆ already we are getting a good vibes from Andhra and Telangana also. Upendra ಅವರು ಭಾಳ ಜನಪ್ರಿಯರಾಗಿದ್ದಾರೆ ಅಲ್ಲಿ. ಸೊ ನಮ್ಮ ಸ್ನೇಹಿತರು, ರಿಲೇಷನ್ಸ್ ಭಾಳ ಜನ ಫೋನ್ ಮಾಡಿ ಕೂಡ ಹೇಳಿದ್ರು, ಸರ್ ಮೇ ನಾವು ನಾವು ದೊಡ್ಡ ಫ್ಯಾನ್ ಸಾರ್ ಉಪೇಂದ್ರ ಸಾಹೇಬ್ರಿಗೆ ಅಂತ. ಖುಷಿ ಆಯ್ತು ನನಗೆ. ಸೊ ಹಾಗಾಗಿ ನಮಗೆ ಇಪ್ಪತ್ತನೇ ತಾರೀಕು ಏನು ಬಿಡುಗಡೆ ಮಾಡ್ತಾ ಇದೀವಲ್ಲ ಸರ್, ಇದು ಹಬ್ಬ, ಯು ಐ ಹಬ್ಬ.
ಖಂಡಿತ ಜನಕ್ಕೆ they will enjoy it sir. ಜನ ಕಾಯ್ತಾ ಇದ್ದಾರೆ ನಮ್ಮನ್ನು. ಯಾವತ್ತೂ ನಮ್ಮ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರು ನಮ್ಮನ್ನು ಕೈ ಬಿಟ್ಟಿಲ್ಲ. ಡೆಫಿನೆಟ್ಲಿ ಇದನ್ನು ನೋಡಿ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋದು ಚಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ಇದೆ. ನಾವು ಗೆಲ್ತೀವಿ ಸರ್.
ಸೂಪರ್ ಸರ್, ನಿಮ್ಮ ಜೊತೆ ಮಾತಾಡಿ ಬಹಳ ಖುಷಿ ಆಯಿತು. ಕೊನೆಯದಾಗಿ ಒಂದು ಪ್ರಶ್ನೆ, ಆ್ಯಕ್ಚುಲಿ ಇದನ್ನು ಓಪನಿಂಗಲ್ಲೇ ಕೇಳಬೇಕಿತ್ತು, ಆದರೂ ತಡವಾಗಿ ಕೇಳ್ತಾ ಇದ್ದೀನಿ. ಉಪೇಂದ್ರ ಅವರು ಮತ್ತು ಲಹರಿ ಸಂಸ್ಥೆಯ ಬಾಂಧವ್ಯದ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಹೇಳೋದಾದರೆ, ಅವರ ಸಾಕಷ್ಟು ಸಿನಿಮಾಗಳು ನಿಮ್ಮ ಸಂಸ್ಥೆಯಲ್ಲಿ ಆಡಿಯೋ ರೈಟ್ಸ್ ಪಡ್ಕೊಂಡು ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿದ್ದಾವೆ ಸಾಂಗ್ಸು. ಎ ಸಿನಿಮಾದಿಂದನೂ ಎ ಸಿನಿಮಾನೂ ನಿಮ್ಮದೇ ಅನಿಸುತ್ತೆ.
ಈ ಸಿನಿಮಾ ನಾವೇ ಮಾಡಿ ಸರ್.
ಸೊ ಎಷ್ಟು ಸಿನಿಮಾಗಳು ತೊಗೊಂಡಿದ್ರಿ, ಅವರ ನಿಮ್ಮ ನಂಟು ಹೇಗಿದೆ ಅಂತಕ್ಕಂಥ?
ಸರ್, ಉಪೇಂದ್ರ ಉಪೇಂದ್ರ ಜ ಉಪೇಂದ್ರ ಸರ್ದು ಎ ಸಿನಿಮಾ ಆಡಿಯೋ ಲಹರಿ ಸಂಸ್ಥೆ ಬಿಡುಗಡೆ ಮಾಡ್ತು ಸರ್. ಬಿಡುಗಡೆ ಮಾಡಿ ಒಂದು ಸಣ್ಣ ಪುಟ್ಟ ಕಥೆ ಹೇಳ್ಬಿಡ್ತೀನಿ ತಮಗೆ ಸರ್. ಫಸ್ಟು ಎ ಸಿನಿಮಾ ಹಾಡುಗಳನ್ನು ಕೇಳಿದ್ದೆ ನಾನು, ಅದು ಮಿಕ್ಸ್ ಆಗಿರಲಿಲ್ಲ. ರಫ್ ಟ್ರ್ಯಾಕ್ ತಂದು ಉಪ ಉಪೇಂದ್ರಜಿ, ಮಂಜುನಾಥ್ ಅವರು, ಜಗನ್ನಾಥ್ ಅವರು ಇಲ್ಲ ಇವಾಗ, ಪಾಪ ನೆನ್ಸ್ಕೊಬೇಕು ಅವ್ರನ್ನ ನಿರ್ಮಾಪಕರು. ಅದಾದಮೇಲೆ ನಮ್ಮ ಗುರುಕಿರಣ್ ಅವರು ಫಸ್ಟ್ ನಮ್ಮ ಚಾಮರಾಜಪೇಟೆ ಆಫೀಸ್ ಬಂದರು.
Gurukiran
C L O car, black colour C L O car ಫುಟ್ಪಾತಲ್ಲಿ ನಿಲ್ಲಿಸ್ಬಿಟ್ಟು ಬಂದರು. ಬಂದು ಸರ್ ಇದೊಂದು ಹಾಡಿದೆ ಕೇಳಿ ಸರ್ ಅಂದರು. ಏ ಕೇಳಿ ನಡೀರಿ ಸರ್ ಅಂದೆ. ಅದು ಹಳೇ ಕ್ಯಾಸೆಟ್ಟು ಸರ್, ಹೊಸ ಕ್ಯಾಸೆಟ್ಟು ಅಲ್ಲ, ಯಾವುದೋ ಹಳೇ ಕ್ಯಾಸೆಟ್ಟಲ್ಲಿ ರಫ್ ಟ್ರ್ಯಾಕನ್ನು ಕೇಳಿಸ್ರು. ಕೇಳಿದವನು ಎರಡು ಸಲ ಕೇಳಿದೆ. ನಾನು ಎರಡನೇ ಸಲ ಕೇಳ್ತೀನಿ ಅಂದರೆ ಗ್ಯಾರಂಟಿ ಚೆನ್ನಾಗಿದೆ ಅಂತ ಅರ್ಥ. ಇಮಿಡಿಯೇಟಾಗಿ ಬರಿ ನನಗೊಂದು ಬರೆಯೋ ಅಭ್ಯಾಸ ಇದೆ ಸರ್. ಹಾಡುಗಳು ಯಾವುದೇ ಕೇಳುವಾಗ ಒಂದು project note ಅಂತ ಮಾಡ್ತೀವಿ ನಾವು, ನಮ್ಮಲ್ಲಿದೆ ಪ್ರಾಜೆಕ್ಟ್ ಶೀಟ್ ಅಂತ.
not
ಮಾಡಿದಾಗ ಎರಡನೇ ಸಲ ಕೇಳಿದೆ, ಕೇಳಿಬಿಟ್ಟು ಹೇಳಿದೆ, ಸರ್ ನೋಡಿ ಸರ್, ಇದು ಮಾಸು, ಇದು ಕ್ಲಾಸು, ಇದು ಸೂಪರ್ ಹಿಟ್ಟು, ಹಿಂಗೆ ಹೇಳ್ಬಿಟ್ಟೆ ಸರ್. ಐದು ಹಾಡು ಚೆನ್ನಾಗಿದೆ, ಸೂಪರ್ ಹಿಟ್ ಆಗುತ್ತೆ ಅಂತಂದೆ. ಏನು ರೀ ಹಿಂಗೆ ಹೇಳ್ತೀರಾ, ಒಬ್ಬರು ಹೇಳಿಲ್ವಲ್ಲ ಸರ್ ನಮಗೆ ಈ ರೀತಿ. ಯಾವ ಸಂಸ್ಥೆಗೆ ಹೋದರೂ ಕೂಡ ಇದು ಯಾವುದ್ರಿ ಅಡಲ್ಟ್ ಪಿಕ್ಚರು ಏ ಅಂತ ಯಾರೇ ತೊಗೊತಾರೆ, ಇಪ್ಪತ್ತು ಸಾವಿರ ಹಿಂಗೆಲ್ಲ ಆಫರ್ ಕೊಟ್ಬಿಟ್ರು ಸರ್ ನಮಗೆ. ಸರ್ ನೀವಿಷ್ಟು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀರಿ, ನೀವು ಬಿಡುಗಡೆ ಮಾಡಿ ನೆಕ್ಸ್ಟ್ ವೀಕು ಅಂದರು. ಸರ್ ನಾನು ಬಿಡುಗಡೆ ಮಾಡೋಕ್ಕೆ ರೆಡಿ ಇದ್ದೀನಿ, ಅಗ್ರಿಮೆಂಟ್ ಆಗಬೇಕು, ಹಣ ಕೊಡಬೇಕು. ಹಣ ಗಿಣ ಏನು ಬೇಡ ಸರ್, ನೀವಿಷ್ಟು ಚೆನ್ನಾಗಿ ಮಾತಾಡೋದಲ್ಲ ಸಾಕು ನಮಗೆ, ಲಹರಿಲಿ ಬಿಡುಗಡೆ ಆಗ್ತಾ ಇದೆಯಲ್ಲ ಸಾಕು ಅಂದರೆ ನೊಂದಿದ್ರು ಸರ್. ಅಂದರೆ ಭಾಳ ಡಿಸಪಾಯಿಂಟ್ ಆಗಿದ್ರು. ಆ ಸಿನಿಮಾನ ಯಾರೂ ಕೂಡ ಅವ್ರನ್ನ ಕೇರೆ ಮಾಡಲಿಲ್ಲ, ಆಡಿಯೋಗಾಗಲಿ ಸಿನಿಮಾಗಾಗಲಿ.
hmm
ನಾನೇನು ಮಾಡಿದೆ, ನೆಕ್ಸ್ಟ್ ವೀಕು ಒಂದಿನ ಮಂಗಳವಾರ, ಮತ್ತೆ ಅದು ಅದು ಮಂಗಳವಾರ ಕರೆದು, ಸರ್ ಒಂದು ಹಣ ಅಂತ ರಾಯಲ್ಟಿ ಕೊಡ್ಬೇಕು ಸರ್. ಸರ್ ಏನು ಬೇಡ ಅನ್ನಲ್ಲ ಸರ್ ಅವರು. ಇಲ್ಲ ಸರ್ ಕೊಡಲೇಬೇಕು, ನಮ್ಮಲ್ಲಿ ಇದು ವಾಡಿಕೆ, ಅಲ್ಲಿ ಇದು ಮಾಡೋಕ್ಕಾಗಲ್ಲ ಅಂತ. ಟೂ ಪಾಯಿಂಟ್ ಸೆವೆನ್ ಲ್ಯಾಕ್ಸ್ ಎಷ್ಟು ಸರ್, ಎರಡು ಲಕ್ಷ ಇಪ್ಪತ್ತು ಸಾವಿರ, ನಾಲ್ಕು ಲಕ್ಷ ಐವತ್ತು ಸಾವಿರನೂ ಕೊಟ್ಟು ಹಾಂ ಆ ದಿನಕ್ಕೆ ಕೊಟ್ಟು.
that's a huge amount ಆ ದಿನಕ್ಕೆ.
ಇಷ್ಟೊಂದ ಏನು ಫೋರ್ ಪಾಯಿಂಟ್ ಫೈವ್ ಅಂತ ನಲ್ವತ್ತೈದು ಸಾವಿರನ ಅಂದರು. ಯಾಕಂದರೆ ಇವ್ರು ಕೊಟ್ಟಿದ್ದೇ ಯಾವುದೋ ಕಂಪ್ನಿ ಇಪ್ಪತ್ತು ಸಾವಿರ ಅಂತ offer.
ಓಹೋ,
Four sir point sir ಅಂದೆ. ಅಂದರೆ ಏನರ್ಥ ಅಂದರು, four point five lakhs sir ಅಂದೆ. ಏನು ರೀ ಇಷ್ಟೊಂದು, ಅವ್ರಿಗೆ ಆಶ್ಚರ್ಯ ನಿಜವಾಗ್ಲೂ ಭಾಳ ಭಾಳ ಸಂತೋಷಪಟ್ಟರು ನಿರ್ಮಾಪಕರು. ಬಿಡುಗಡೆ ಮಾಡಿದ್ರು.
ಮೈಸೂರಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಮೈಸೂರು ಹುಬ್ಳಿಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು ಅಂದರೆ ಆಡಿಟ್ಟು ಸರ್, ನಮ್ಗೆ ಗೊತ್ತದು ಆ ಮಾರ್ಕೆಟ್ ಹಂಗೆ. ಆಮೇಲೆ ಪಿಕ್ಚರ್ ರಿಲೀಸ್ ಆಗಿದ್ದಿನ ಫಸ್ಟ್ ಡೇ ಹೋಗಿ ಪಿಕ್ಚರ್ ನೋಡಿದೆ ಸರ್ ನಾನು. ನೋಡಿಬಿಟ್ಟು ಹನ್ನೆರಡು ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಿದೆ. ಅವಾಗೆಲ್ಲ ಲ್ಯಾಂಡ್ಲೈನು. ಫೋನ್ ಮಾಡಿಬಿಟ್ಟು, ಸರ್ ಏನು ಪಿಕ್ಚರ್ ಮಾಡಿದ್ದೀರಿ ಸರ್, ಸೂಪರ್ ಹಿಟ್ ಆಗುತ್ತೆ ಸರ್ ಅಂತ. ಇವತ್ತು ಹೇಳ್ದಂಗಿದೆ ಸರ್ ನನಗೆ. ಏನು ಗುರುವೇ ನಿಜವಾಗ್ಲೂ ನೋಡಿದ್ರ ನೀವು, ನಿಜವಾಗ್ಲೂ ಸೂಪರ್ ಹಿಟ್ ಆಗುತ್ತಾ ಅಂತಂದರು. ನೋಡಿ ಸರ್, ನೀವು ಮಂಗಳ ಸೋಮವಾರದಿಂದ ನೋಡಿ ಸರ್ ನನ್ನ ಕತೆ ಅಂತ. ಸೂಪರ್ ಹಿಟ್ ಆಗೋಯ್ತು ಸರ್. ಏನು ಮಾಡ್ದು ಅಂದರೆ ಪ್ರಮೋಷನ್ ಮಾಡಬೇಕು ಅಂತ ನೂರು ಕ್ಯಾಸೆಟ್ ತೊಗೊಂಡವ್ರಿಗೆ ಎ ಎ ಸಿನಿಮಾದು ಇಪ್ಪತ್ತೈದು ಕ್ಯಾಸೆಟ್ ಫ್ರೀ ಕೊಟ್ಟು ಮಾರ್ಕೆಟ್ನ ಬೂಸ್ಟ್ ಮಾಡಲಿಕ್ಕೆ ಸರ್. ಜನ ಡೀಲರ್ಗಳು ಏನು ಮಾಡ್ಬಿಟ್ರು, ಈ ನೂರು ಕ್ಯಾಸೆಟ್ ತೊಗೊಂಡು ಇಪ್ಪತ್ತೈದು ಕ್ಯಾಸೆಟ್ ಫ್ರೀ ಕೊಡ್ತಾ ಇದ್ದಾರ, ಒಂದು ಕೆಲಸ ಮಾಡೋಣ, ಇನ್ನೂ ಜಾಸ್ತಿ ಸೇಲ್ ಮಾಡೋಣ ಅಂದ್ಬಿಟ್ಟು ಹಂಗೆ ಅದ್ಭುತವಾಗಿ ಅದು ಎಕ್ಸ್ಟ್ರಾರ್ಡಿನರಿ ಹಿಟ್ ಆಗೋದು ಬಿಡಿ, ಅದೆಲ್ಲೋ ಹೋಗ್ಬಿಡ್ತು. ಸೊ ಎ ಆಡಿಯೋನ ತಗೊಂಡಿದ್ದು ರೀತಿ ಈ ಥರ. ಅದಾದಮೇಲೆ ಅನಾಥರು ಮಾಡಿದ್ರು, ಮತ್ತು I love you ಅದೂ ಸೂಪರ್ ಹಿಟ್ ಆಯಿತು ಹಾಡುಗಳು.
ಹೌದು,
ಸೊ ಹಾಗಾಗಿ ಅವ್ರದ್ದು ನಾವು ಏನೇ ಟ ನಮ್ಮ ಉಪೇಂದ್ರಾಜಿ ಆ್ಯಂಡ್ ಲಹರಿ ಕಾಂಬಿನೇಷನ್ ಏನೇ ಮಾಡಿದ್ರು ಕೂಡ ಹಿಟ್ಟಾಗಿದೆ ಸರ್ ಇವತ್ತುವರೆಗೂ.
ಆಗಿದೆ.
ಆಮೇಲೆ ಇನ್ನೊಂದು ಹೇಳ್ಬೇಕು ಸರ್, ಯು ಎನಲ್ಲಿ ಈ ಟೀ ಶರ್ಟು ಇದು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಟ್ರೆಂಡ್ ಸ್ಟಾರ್ಟ್ ಆಗಿದೆ. ರಿಲೀವ್ ಅಂದ್ಬಿಟ್ಟು ನಮ್ಮ ರಘು ಅವರು, ಸೌಂದರ್ಯ ಮೇಡಮ್ ಅವರ ಹಸ್ಬೆಂಡು, ನನ್ನ ಒಳ್ಳೆ ಆಪ್ತ ಮಿತ್ರರು ಅವರು ನನಗೆ, ನಮ್ಮ ಡಾಲರ್ಸ್ ಕಾಲನಿ ನಮ್ಮ ಮನೆಯಿಂದನೇ ಇರೋದು.
ಓಕೆ, ಮನೆ ನಿಯರ್. ಹೌದು,
ಅವರು ಒಂದು ಒಳ್ಳೆ ಕಾನ್ಸೆಪ್ಟ್ ಕೊಡ್ತೀನಿ ಬಾಸ್ ಅಂದರು. ಹೇಳಿ ಸರ್ ಅಂದ್ಬಿಟ್ಟು ನವೀನು ಉಪೇಂದ್ರಜಿ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಒಳ್ಳೆ ಡಿಸೈನ್ಸ್ ಮಾಡಿಸಿ ಹತ್ತು ಡಿಸೈನ್ ಮಾಡಿದ್ದಾರೆ ಸರ್. ನೋಡಿ, ನಮ್ಮ ಅಮೇರಿಕಾನಲ್ಲಿ ದೊಡ್ಡ ಮನೆ ಬಳಗ, ಫ್ಯಾನ್ಸ್ ಬಳಗ, ಅವರು ಇನ್ನೂರೈವತ್ತು ಟೀ ಶರ್ಟ್ ಆರ್ಡರ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲೂ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ರಿಲೀವ್ ಕಂಪ್ಲೀಟ್ ಟೀಮ್, ಸತೀಶ್ ಅವರು, ರಘು ಅವರು, ಅವರಿಗೆ ಸಿಗ ಸುಮಾರು ಸಿಕ್ಸ್ ಮಂತ್ಸಿಂದ ವರ್ಕ್ ಮಾಡಿದ್ದಾರೆ ಸರ್. ಇದಕ್ಕೆ ನೋಡೋಕೆ ಒಂದು ಸಿಂಪಲ್ ಟೀ ಶರ್ಟ್ ಥರ ಕಾಣುತ್ತೆ, ಬಟ್ ಅದು ಹಿಂದೆ ಎಷ್ಟು ಶ್ರಮ ಇದೆ ಅಂತಂದರೆ, ಆ ರಿಲೀವ್ ಕಂಪ್ನಿ ಕಂಪ್ಲೀಟ್ ಟೀಮು ಆರು ತಿಂಗಳು ವರ್ಕ್ ಮಾಡಿ ಡಿಸೈನ್ಸ್ ಮಾಡಿಸಿ ಎಲ್ಲ ಮಾಡಿದ್ದಕ್ಕೆ ಇವತ್ತು ನಾನು ನೋಡಿ ಯು ಐ ಹಾಕೊಂಡು ತಿರುಗ್ತಾ ಇದ್ದೀನಿ. ನನಗೆ positive sir, pleasant and positive energy ಇದೆ ಈ ಟೀ ಶರ್ಟ್ ಹಾಕ್ಕೊಂಡ್ರೆ.
Super super. ಇನ್ನು ಉಪೇಂದ್ರ ಮತ್ತು ಲಹರಿ ಸಂಸ್ಥೆಯ ಜರ್ನಿ ಎ ಸಿನಿಮಾದಿಂದ ಯುವರೆಗೂ ಬಂದಿದೆ. U I X Y Z ಇನ್ ಮೂರು ಬಾಕಿ ಇದೆ. So what next sir?
ಓ, ಭಾಳ ಅದ್ಭುತವಾದ ಪ್ರಶ್ನೆ ಕೇಳಿದ್ರಿ. ಎಕ್ಸ್ ವೈ ಝೆಡ್ ಅಲ್ಲಿಗೆ ನಿಲ್ಲಿಸ್ಬಾರ್ದು ಸರ್, ಮತ್ತೆ ಎ ಸ್ಟಾರ್ಟ್ ಆಗುತ್ತೆ, A A start ಆಗುತ್ತೆ, ಹೋಗ್ತಾ ಇರ್ಬೇಕು ಸರ್.
Lovely. ಲೂಪಲ್ಲಿ ಹೋಗ್ತಾ ಇರ್ಬೇಕದು ಸಾಂಗ್ ಹೋದಂಗೆ.
ಎಕ್ಸಾಕ್ಟ್ಲಿ ಸರ್, ಲೂಪಲ್ಲಿ ಸಾಂಗ್ ಹೋದಾಗ ಹೋಗ್ತಾನೆ ಇರಬೇಕು. ಜೀವನದಲ್ಲಿ ಎಂಡ್ ಆಗಬಾರ್ದು ಸರ್, ಜೀವನ ಎಂಡ್ ಆಗಬಾರ್ದು. ಅದು ಎಕ್ಸ್ಪೆಷಲಿ ಕಲೆನಲ್ಲಿ, ಕಲೆ ಮತ್ತು ಸಿನಿಮಾ ಸಂಗೀತದಲ್ಲಿ ಲಹರಿ ಇರಬೇಕು, ಯಾವಾಗಲೂ ಇರಬೇಕು ಹಚ್ಚ ಹಸಿರಾಗಿ. ಲಹರಿ ಬೇರು ಇರ್ತಾರಲ್ವ, ಅದು ಬೇರೆ ವಿಷಯ. ಈ ಪ್ರಪಂಚಕ್ಕೆ ಬಂದಮೇಲೆ ಪ್ರತಿಯೊಬ್ಬರು ಈಗ ಬಂದಮೇಲೆ ಹೋಗಲೇಬೇಕು. ಲಹರಿ ಸಂಸ್ಥೆ ಇಂಪಾರ್ಟೆಂಟ್ ಸರ್.
ಸೊ ನಾನು ಯಾವಾಗಲೂ ಹೇಳ್ತೀನಿ, ಯಾವುದಕ್ಕೂ ಎಂಡಿಲ್ಲ, the end ಅಂತ ಇರಲೇಬಾರ್ದು ಸರ್. ಆ ಭಗವಂತ ಮತ್ತು ಆ ಭಗವತಿ ಆಶೀರ್ವಾದದಲ್ಲಿ, ನಮ್ಮ ಇಡೀ ಸಿಬ್ಬಂದಿ ಅಣ್ಣ ಮನೋಹರ್ ನಾಯ್ಡು ಸಾಹೇಬರ ಆಶೀರ್ವಾದದಲ್ಲಿ ಖಂಡಿತ ಈ ಸಿನಿಮಾನೂ ಗೆಲ್ಲುತ್ತೆ. ನಾವು ಕೂಡ ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ sir.
Thank you, thank you so much. ಯಾಕಂದರೆ ಸಾಕಷ್ಟು ವಿಚಾರಗಳನ್ನ ನಾವು ಈಗ ಶೇರ್ ಮಾಡ್ಕೊಂಡ್ವಿ.
Thank you sir, thanks ಇಲ್ಲ.
cinema ಸಿನಿಮೇತರವಾಗಿ ನಿಮ್ಮ ನಿರ್ಮಾಣ ಸಂಸ್ಥೆಯಲ್ಲಿ ಇದೇ ರೀತಿ ದೊಡ್ಡ ದೊಡ್ಡ ಸಿನಿಮಾಗಳು ಕನ್ನಡಿಗರಿಗೆ ಕೊಡುಗೆಯಾಗಿ ಬರ್ತಾ ಇರಲಿ ಅಂತ ನಾವು ಆಶಿಸ್ತೀವಿ. ಮತ್ತೆ ಮತ್ತೆ ನಿಮ್ಮ ಪ್ರೊಡಕ್ಷನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಇನ್ನೂ ಬೇರೆ ಬೇರೆ ಸ್ಟಾರ್ಗಳ ಜೊತೆ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಸಿನಿಮಾಗಳು ಮಾಡಿ.
ಯಾಕೆ ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ ಹೇಳಿ ಸರ್? ನೀವು ನನ್ನ ಹಳೆಯ ಸ್ನೇಹಿತರು, ಜೊತೆಗೆ ಲಕ್ಷ್ಮೀನಾರಾಯಣ ಹೆಸರಲ್ಲೇ ಇದೆ.
Yes yes
ಸೊ ಲಕ್ಷ್ಮೀನಾರಾಯಣ ಅವ್ರ ಕೈ ಇಟ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತೆ. Thank you so much sir, thank you so much,
we are always with you. ನಾವೆಲ್ಲಿದ್ದರೂ ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರ್ತೀರ ಅಂತಕ್ಕಂಥದ್ದು.
thank you sir. ಖಂಡಿತ ಸರ್, thank you sir.
ಒಳ್ಳೇದಾಗಲಿ. S ವೀಕ್ಷಕರೇ, ನೋಡಿದ್ರಲ್ಲ, ಯು ಐ ಸಿನಿಮಾದ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಇದೇ ಡಿಸೆಂಬರ್ ಇಪ್ಪತ್ತಕ್ಕೆ ವಿಶ್ವದಾದ್ಯಂತ ಐದು ಲ್ಯಾಂಗ್ವೇಜ್ಗಳಲ್ಲಿ ಯು ಐ ಸಿನಿಮಾ ತೆರೆಗಪ್ಪಳಿಸ್ತಾ ಇದೆ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನು ಥಿಯೇಟರಲ್ಲೇ ಹೋಗಿ ನೋಡಿ, ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸಿ. ಇನ್ ಕೇಸ್ ನಿಮಗೆ ಪೈರಸಿ ಕಾಪಿ ಸಿಕ್ಕರು ಇಮಿಡಿಯೇಟ್ ಅದನ್ನು ರಿಪೋರ್ಟ್ ಮಾಡಿ ಸಂಬಂಧಪಟ್ಟವರಿಗೆ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Lakshminarayan, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.